Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದಲೇ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ವೀಡಿಯೋಗೆ. ಸೊ ನಾನು ಕೆಲಸ ಇತ್ತಲ್ಲ, ಅದರಿಂದ ನಾನು ಇಂಟ್ರೊಡಕ್ಷನ್ ತೊಗೊಳಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಇಂಟ್ರೊಡಕ್ಷನ್ ತೊಗೋತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. 3 ಗಂಟೆ ಇವಾಗ, ಆಲ್ರೆಡಿ ಕತ್ತಲೆ ಆಗಿರೋಂಗೆ ಕಾಣ್ತಾ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ತೋರಿಸ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಹಾಗೆ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಎದ್ದು ಹೊರಗಡೆ ಬಂದೆ, ಪ್ರಮೋದ್ ಅವರು ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು. ಸೊ ಹಂಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಇವಾಗ ಜಾಸ್ತಿ ಮಳೆ ಬರ್ತಿರೋದ್ರಿಂದ ಬೆಳಗ್ಗೆ ಟೈಮ್ ಎದ್ದೇಳೋಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ರಿಸ್ಕ್ ಆಗ್ತಾಯಿದೆ. ಬೇಗ ಎದ್ರೂ ಪ್ರಾಬ್ಲಮ್ ನನಗೆ, ಕೋಲ್ಡ್ ವೆದರು ಸಿಕ್ಕಾಪಟ್ಟೆ ಆಗಲ್ಲ ನನ್ನ ಬಾಡಿಗೆ. ಸೊ ಅದಕ್ಕೆ 9 ಗಂಟೆಗೇನೋ ಎದ್ದು ಪೂಜೆನ ಮಾಡೋದನ್ನ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮಾವ ಕಾಲ್ ಮಾಡಿದರು, ಊರಲ್ಲಿ ಹಬ್ಬ ಇದೆ. ನಯನ ಪ್ರತಿ ವರ್ಷವೂ ಏನು ಈ ಹಬ್ಬ ಮಾಡಲ್ಲ, because holiday ಇರುತ್ತೆ. ಅವಳು ಇಲ್ಲಿ ಇರ್ತಾಳೆ, ಇಲ್ಲಾಂದರೆ ಅವ್ರ ಮಮ್ಮಿ ಮನೇಲಿ ಇರ್ತಾಳೆ. ಪ್ರತಿ ವರ್ಷವೂ ಅವಳು ಕನ್ನಂಬಾಡಿ ಹಬ್ಬ ಅಂತ ಮಾಡ್ತಾರೆ ಊರಲ್ಲಿ, ಅದನ್ನ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನೊಂದು ಮಾವ ಇದ್ದಾರಲ್ಲ, ಅವರು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಫೋನ್ ಮಾಡಿದರು, ನಾಳೆ ಹೋಗಬೇಕು ಅಲ್ಲಿಗೆ. ನಾನು ಸೋನು ಇಬ್ಬರು ಹೋಗೋಣ ಅಂದ್ಕೊಂಡಿದ್ದೀವಿ. ಪ್ರಮೋದ್ ಅವರು ಟಿಫನ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇವತ್ತು ನಮ್ಮನೆ ಟಿಫನ್ ಬಂದು ಚಿತ್ರಾನ್ನ ಆ್ಯಂಡ್ ಮಿಕ್ಸ್ಚರ್ ತಂದಿದ್ವಿ ನಿನ್ನೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ತಿಂತವ್ರೆ. ಬಾ ತಿನ್ನಿಸ್ತೀನಿ ಅಂತ ಅಂದರು. ನಾನಿನ್ನೂ ಬ್ರಷ್ ಮಾಡಿಲ್ಲ, ನೀವೇ ತಿನ್ನಿ ಅಂದೆ. ಆ್ಯಂಡ್ ನನ್ನ ತಂಗಿ ಕಾಲ್ ಮಾಡಿದ್ಲು, ಅವಳ ವೀಡಿಯೋಗೆ ಏನೋ ಕಮೆಂಟ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಅವಳು ಹೇಳ್ತಾ ಇದ್ಲು. ಅದಕ್ಕೆ ತಲೆ ಕೆಡ್ಸ್ಕೊಬೇಡ ಅಂದ್ಕೊಂಡು ನಾನು ಇನ್ನೊಂದು ಫೋನಲ್ಲಿ ಮಾತಾಡ್ತಾ ಇದ್ದೆ. ಸೊ ಅದಕ್ಕೆ ವಾಯ್ಸ್ ಬರ್ತಿತ್ತಲ್ಲ ಅಂದ್ಬಿಟ್ಟು ಹಂಗೆ ಮ್ಯೂಟ್ ಮಾಡಿ ಅವ್ರ ಹತ್ರ ಸೂಪರ್ ಅಂತ ಕೈಯಲ್ಲಿ ಆ್ಯಕ್ಷನ್ ಮಾಡಿಸ್ತಾ ಇದ್ದೆ. ಆ್ಯಂಡ್ ಓಲ್ಡ್ ಮೆಮೊರೀಸ್, ಇದೆಲ್ಲ ನೀವು ಚಿಕ್ಕದ್ರಲ್ಲಿ ತಿಂದಿರ್ಬೋದು. ಸೊ ಅವನಿಗೆ ಪ್ಲೇಟ್ಗೆ ಹಾಕ್ಸಿ ಡಿಸೈನ್ ಮಾಡೋ, ಒಂದೊಂದೊಂದೊಂದು ಸಪ್ರೇಟ್ ಇಡೋ ಅಂದ್ಬಿಟ್ಟು ಇಟ್ಟು, ಅವ್ನ ಪಾಪ ನಾನು ವೀಡಿಯೋ ಮಾಡೋ ಗಂಟ ತಿಂದೆ ಹಂಗೆ ಇಟ್ಕೊಂಡಿದ್ದ. ಕುರುಕ್ಲು ತಿಂಡಿ ಅಂದರೆ ಚೆನ್ನಾಗಿ ತಿಂತಾನೆ ಗೈಸ್ ಇವನು ಸೋನು. ಒಂಚೂರೂ ಬೇಡ ಅನ್ನಲ್ಲ, ಏನೇ ತಿಂಡಿ ಕೊಟ್ರು ಆರಾಮ್ಸೆ ತಿಂತಾನೆ. ಯಶು ನಂದು ಹಿಡೀರಿ ಅಂದ್ಬಿಟ್ಟು ಅವನು ವೀಡಿಯೋಗೆ ಪ್ಲೇಟ್ನ ಹಿಡಿತಾ ಇದ್ದ. ಆ್ಯಂಡ್ ಮ್ಯಾಂಗೋ, ಫಸ್ಟು ಮ್ಯಾಂಗೋ ತಿಂತಾ ಇದ್ದೀನಿ. ನಿನ್ನೆ ತಂದಿದ್ದು ತಿಂದೇ ಇರಲಿಲ್ಲ, ಅದಕ್ಕೆ ಇವತ್ತು ನಾನು ನಮ್ಮ ಅಕ್ಕ ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ಇಬ್ಬರು ಶೇರ್ ಮಾಡ್ಕೊಂಡು ತಿಂತಾ ಇದ್ವಿ. ಗೈಸ್, ಇವತ್ತು ಫುಲ್ ಎಲ್ಲಾನು ಎತ್ತಿ ಇಡಬೇಕು, ಗಲೀಜಾಗಿದೆ, ಕ್ಲೀನ್ ಮಾಡಬೇಕು. ಇವ್ನು ನೋಡಿ, ಕುರುಕ್ಲು ತಿಂಡಿ ಅಂದರೆ ಕೊರ್ರ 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 ಅಂತಾನೆ. ಗೈಸ್, ನನ್ನ ಕಬೋರ್ಡ್ ನೋಡಿ ಹೆಂಗಾಗಿದೆ.
ಇದು ಹಾಗೆ ಆಗಿದೆ, ಇದು ಹಂಗೆ ಆಗಿದೆ. ಕ್ಲೀನ್ ಮಾಡ್ಬೇಕು ಇವಾಗ. ಏನೇಮ್ಮ, ನೆನ್ನೆ ಏನೋ ತಗೊಳಕ್ಕೆ ಹೋದೆ, ಎಲ್ಲ ಚಲಪಿಲಿ ಆಯಿತು. ಗೈಸ್ ನೋಡಿ, ಕನ್ನಂಬಾಡಿ ಹಬ್ಬ ಅಂತ ಹೇಳ್ಬಿಟ್ನಂತೆ. ಸಾರಿ, ಅದು ಡಿಂಗ್ತಮ್ಮನ ಹಬ್ಬ ಅಂತೆ ಅದು. ನಮ್ಮ ಅಕ್ಕ ನಾನು ಎಡಿಟ್ ಮಾಡುವಾಗೆಲ್ಲ ನನ್ನ ಪಕ್ಕನೇ ಕೂತಿರ್ತಾರೆ. ಈ ಕಡೆ ಸೋನು, ಈ ಕಡೆ ಯಶು, ಈ ಕಡೆ ನಮ್ಮ ಅಕ್ಕ ಕೂತ್ಕೊಂಡು ಹೆಂಗೆ ಎಡಿಟ್ ಮಾಡ್ತೀನಿ ಅಂತ ನೋಡ್ತಾ ಇರ್ತಾರೆ. ಸೊ ಅವಳು ಪಾತ್ರೆ ತೊಳಿತಾ ಇದ್ಲು. ನಮ್ಮನೆ ಪಾತ್ರೆಗೆ ಏನು ಕಡಿಮೆ ಇಲ್ಲ, ಯಾವಾಗಲೂ ಬೀಳ್ತಾನೆ ಇರುತ್ತೆ, ಅದು ತೊಳಿತಾನೇ ಇರಬೇಕು, ಅದೇ ಕೆಲಸ.
ಆಡು ಎಡ ಎಸಿ ಜೋರ ಹೊಡಿ.
ಅಡುಗೆ ಮಾಡು, ತಿನ್ನು, ತೊಳಿ, ಮಲ್ಕೋ, ಇದೇ ಆಗಿಬಿಟ್ಟಿದೆ. ನಾನು ಕಂಪ್ಲೀಟಾಗಿ ಇವಾಗ ಎಲ್ಲನೂ ಎತ್ತಿ ಎತ್ತಿ ಜೋಡಿಸ್ತಾ ಇದ್ದೆ, ಸ್ವಲ್ಪ ಇತ್ತು ಅಷ್ಟೇ. ಎಸ್, ನೋಡ್ಕೊಂಡು ಬಂದ್ರಲ್ಲ, ಬೆಳಗ್ಗೆಯಿಂದ ಪ್ರಮೋದ್ ಅವರು ಪೂಜೆ ಮಾಡಿದ್ರು, ಟಿಫನ್ ತಿಂದು ಆಫೀಸ್ಗೆ ಹೊರಟ್ರು. ಅದಾದಮೇಲೆ ಮಕ್ಕಳು ನಾವು ಎಲ್ಲ ಟಿಫನ್ ತಿಂದು ಸ್ವಲ್ಪ ಹೊತ್ತು ಹಳೆ ಮೆಮೊರೀಸ್ ಎಲ್ಲ ರೀಕ್ರಿಯೇಟ್ ಮಾಡ್ತಾಯಿದ್ವಿ. ನೆನ್ನೆ ತಂದಿದ್ನಲ್ಲ ಅದು ಐಟಮ್ಸ್ ಎಲ್ಲ ತಿಂತಾಯಿದ್ವಿ. ನಾನು, ಸೋನು, ನಮ್ಮ ಅಕ್ಕ, ಯಶು ಎಲ್ಲರೂ ತಿಂತಾಯಿದ್ವಿ. ಆ್ಯಂಡ್ ಅದಾದಮೇಲೆ ನಾನು ಫುಲ್ಲು ಬಟ್ಟೆ ಎಲ್ಲ ಫುಲ್ಲು ಗಲೀಜಾಗಿತ್ತು. ಇವತ್ತು ಹೆಂಗಾದರೂ ಮಾಡಿ ನಂದು ಮತ್ತು ನಮ್ಮ ಹಸ್ಬೆಂಡ್ ಕಬೋರ್ಡ್ನ ಕ್ಲೀನ್ ಮಾಡಲೇಬೇಕು ಅಂತ ಕಂಪ್ಲೀಟಾಗಿ ಬೆಳಗ್ಗೆಯಿಂದ ಕ್ಲೀನ್ ಮಾಡಿದೆ. ಫುಲ್ ಡಸ್ಟ್ ಆಗಿಬಿಟ್ಟಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಕೊಂಡು ಫ್ರೆಶ್ ಅಪ್ ಆದೆ ಇವಾಗ. ಆ್ಯಂಡ್ ತೋರಿಸ್ತೀನಿ ಬನ್ನಿ, ಮಳೆ ಬರ್ತಾ ಇದೆ ಅದನ್ನು ತೋರಿಸ್ತೀನಿ. ಆ್ಯಂಡ್ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಹೆಂಗೆ ಕ್ಲೀನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಮಧ್ಯಾಹ್ನದ ಹೊತ್ತು ಊಟ ಮಾಡಲ್ಲ, ಸೊ ಅದಕ್ಕೆ ಏನು ಊಟ ಮಾಡಿಲ್ಲ ನಾನು. ಗೈಸ್, ಇದು ಕಡಿಮೆನೇ ಆಗಿಲ್ಲ. ಇದನ್ನೇನು ಪಿನ್ ತಗೊಂಡು ಚುಚ್ಚಬೇಕಾ ಏನು ಅಂತಲೇ ಗೊತ್ತಾಗ್ತಿಲ್ಲ. ಚುಚ್ಬಿಟ್ರೆ ಎಲ್ಲಿ ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡೋಕ್ಕೆ ಹೋಗಿಲ್ಲ. ಆ ಬೊಬ್ಬೆ ಹಂಗೇ ಇದೆ. ನಾನು ಹಂಗೂ ಚುಚ್ಬಿಡೋಣ ಬೇಗ ವಾಸಿ ಆಗುತ್ತೆ ಅಂದ್ಕೊಳ್ತೀನಿ, ಸ್ವಲ್ಪ ಪೇಯ್ನ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನಿಮ್ಗೆ ಏನಾದರೂ ಗೊತ್ತಿದ್ರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಆ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಪೇಸ್ಟ್ ಸವರ್ಬೇಕಿತ್ತು, ತುಂಬ ಜನ ಹೇಳಿದ್ರಿ ಪೇಸ್ಟ್ ಸವರ್ಬೇಕಿತ್ತು ಅಂತ. ಅಳ್ತಾ ನಿಂತ್ಕೊಂಡ್ಬಿಟ್ನಲ್ಲ, ಸೊ ಆ ಟೈಮಲ್ಲಿ ನನಗೆ ಹೊಳಿಲೇ ಇಲ್ಲ. ಆಲ್ಮೋಸ್ಟ್ 2 ಡೇಸ್ ಮೇಲೆ ಆಯಿತು, ಇನ್ನೂ ಅದು ಸರಿನೂ ಹೋಗಿಲ್ಲ. ಸೊ ಬನ್ನಿ ಗೈಸ್, ಕಬೋರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ ತೋರಿಸ್ತೀನಿ. ಪ್ರಮೋದ್ ಅಂತೂ ಇವತ್ತು ನೋಡಿಬಿಟ್ಟು ಕಬೋರ್ಡ್ಸ್ನ ಫುಲ್ ಶಾಕಾಗಿ ಹೋಗ್ತಾರೆ. ಇನ್ನೂ ಮಳೆ ಬರ್ತಾನೇ ಇದೆ, ಹೆಂಗೆ ಬರ್ತಾರೋ ನಮ್ಮ ಹಸ್ಬೆಂಡ್ ಗೊತ್ತಿಲ್ಲ, ನೋಡೋಣ. ನೋಡಿ ಗೈಸ್, ಮಳೆ. ಆ ಮಳೆ ಬಂದಾಗ ಆ ಗಿಡಗಳ ಕಳೆ ನೋಡೋಕ್ಕೇನೆ ಎಷ್ಟೋ ಚೆಂದ ಗೈಸ್. ಫುಲ್ ಹಸಿರು ಹಸಿರಾಗಿ ನಿಂತಿರ್ತವೆ, ಏನೋ ಒಂಥರ ಚೆಂದ. ನಾನು ಮಳೆ ಬರ್ತಾ ಇರೋದು ಕರೆಕ್ಟಾಗಿ ಫೋಕಸ್ ಆಗ್ತಾ ಇಲ್ಲ, ಬಟ್ ಮಳೆ ಬರ್ತಾ ಇದೆ. ಆಲ್ಮೋಸ್ಟು 1.5 ಅವರ್ ಆಯಿತು, ಸುಮ್ಮನೆ ಬರ್ತಾನೇ ಇದೆ. ಇಷ್ಟೊಂದು ಮಳೆ ಬರ್ತಾ ಇದ್ರೂ ಮನೆ ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಬಟ್ ಹೊರಗಡೆ ಬಂದರೆ ಏನೋ AC room ಒಳಗಡೆ ಬಂದಂಗೆ ಫೀಲ್ ಆಗುತ್ತೆ ಗೈಸ್.
ಬನ್ನಿ, ಕಬೋರ್ಡ್ಸ್ ತೋರಿಸ್ತೀನಿ ಇವಾಗ.
ಎಲ್ಲ ಪ್ಯಾನ್ ಟು ಪ್ಯಾನ್ ಅಂತ.
ಹೌದಾ? ಸೊ ನೋಡಿ ಗೈಸ್, ನಾನು ಗೊರಕೆನೇ ಹೊಡೆಯಲ್ಲ ಅಂತಾನೆ. ಎಷ್ಟು ಚೆನ್ನಾಗಿ ಗೊರಕೆ ಹೊಡಿತಾನೆ ನೋಡಿ. ಇವನಂತೂ ನಿದ್ದೆನೇ ಮಾಡ್ತಾ ಇಲ್ಲ ಗೈಸ್. ನಮ್ಮ ಅಕ್ಕ ಮಲ್ಗೋಳೆ, ಮಕ್ಕಳು ಅಲ್ಲಿ ಮಲಗಿದ್ರಲ್ಲ, ಸೊ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾಯಿದ್ರು. ಅದಕ್ಕೆ ಇವಳನ್ನ ನನ್ನ ರೂಮಿಗೆ ಕರ್ಕೊಂಡು ಬಂದೆ. ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು, ಇಟ್ಟಿದ್ದೀನಿ. ಇವಳು ಎದ್ದು ಬಂದಮೇಲೆ ಚೇಂಜ್ ಮಾಡ್ತೀನಿ. ಆ್ಯಂಡ್ ನಮ್ಮ ಕಬೋರ್ಡ್ ಫುಲ್ಲು ಕಂಪ್ಲೀಟಾಗಿ ಜೋಡಿಸಿದ್ದೀನಿ ನಾನು. ಜೀನ್ಸ್ ಪ್ಯಾಂಟ್ಗಳು ಜಾಸ್ತಿ ತೊಗೊಂಬಿಟ್ಟು ಜೋಡ್ಸೋಕ್ಕೆ ಜಾಗ ಇಲ್ಲ, ಹಂಗಾಗ್ಬಿಟ್ಟಿದೆ ಇವಾಗ. ಹೆಂಗೋ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಅಷ್ಟೇ ಜೋಡಿಸಿದ್ದೀನಿ ನೀಟಾಗಿ. ಇವಾಗ ಏನೂ ಕೆಲಸ ಇಲ್ಲ ಗೈಸ್, ಕಂಪ್ಲೀಟಾಗಿ ಎಲ್ಲ ಆಗೋಯ್ತು ಅನ್ನೋ ಖುಷಿ ನನಗೆ. ಆ್ಯಂಡ್ ಇವಾಗ ನಮ್ಮ ಹಸ್ಬೆಂಡ್ ಕಬೋರ್ಡ್ ಫುಲ್ ಅವರು ಗೈಸ್. ಇವಾಗ ಹಿಂಗೆ ಜೋಡಿಸಿದ್ದೀನಲ್ವಾ, 2 ಡೇಸ್ ಬಿಟ್ಟು ತೋರಿಸ್ತೀನಿ ಬೇಕಿದ್ರೆ ನೋಡಿ, ಫುಲ್ ಗಲೀಜು ಮಾಡಿಬಿಡ್ತಾರೆ. ಹೊಸಾದು ನೋಡಿ ಎಷ್ಟೊಂದು ಇಟ್ಟಿದ್ದಾರೆ. 1, 2, 3, 4, 5, 5 ಹೊಸಾದು ಇಟ್ಟಿದ್ದಾರೆ ಇಲ್ಲಿ. ಇದು ಶರ್ಟು, ಇದು ಟೀ ಶರ್ಟು. ಕೇಳಿದ್ರೆ ಬಟ್ಟೆಗಳೇ ಇಲ್ಲ ಅಂತಾರೆ. ಆಮೇಲೆ ಪ್ಯಾಂಟು ಅಷ್ಟೇ ಹೊಸದೆಲ್ಲ ಇಟ್ಕೊಂಡಿದ್ದಾರೆ. ನಾನಿವತ್ತು ಜೋಡಿಸುವಾಗ ಎಲ್ಲ ಸಿಕ್ತು ಗೈಸ್, ಹಾಗೆ ಜೋಡಿಸಿ ಇಟ್ಟಿದ್ದೀನಿ. ಜೀನ್ಸ್ ಪ್ಯಾಂಟ್ಗಳಂತೂ ಒಂದೊಂದು ಕಲ್ಲರೇನೆ ನಾಲ್ಕು ನಾಲ್ಕು ಇದೆ ಅವ್ರ ಹತ್ರ. ಚೆನ್ನಾಗಿ ಕಾಣ್ತಾ ಇದೆ ಇವಾಗ ಗೈಸ್. ಎಸ್, ಎಲ್ಲ ಕೆಲಸನೂ ಮುಗ್ದಿದೆ ಅಲ್ವಾ, ಇವಾಗ ಏನೂ ಕೆಲಸ ಇಲ್ಲಲ್ಲ. ಸೊ ಸ್ವಲ್ಪ ಹೊತ್ತು ನಾನು ನಮ್ಮ ಅಕ್ಕನ ಜೊತೆ ರೆಸ್ಟ್ ಮಾಡ್ತೀನಿ. ಆ್ಯಂಡ್ ಹಾಲಲ್ಲಿ ಕೂಡ ತುಂಬ ನೀಟಾಗಿದೆ ಇವಾಗ. ನಮ್ಮ ಅಕ್ಕ ಅಂತೂ ಅದು ನನ್ನ ಜಾಗ, ಮೊದಲು ಎತ್ತು ಬಟ್ಟೆಗಳೆತ್ತು ಅಂದ್ಕೊಂಡು ಕೇಳ್ತಾ ಇದ್ಲು. ಅದಕ್ಕೆ ಫೈನಲಿ ಎಲ್ಲ ಕ್ಲೀನ್ ಮಾಡಿದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದ ಮೇಲೆ ಸಿಗ್ತೀನಿ ಗೈಸ್. ನಾನು ನಮ್ಮ ಅಕ್ಕನ ಪಕ್ಕ ಮಲ್ಕೊಂಡೆ ಬಂದು ಚೆನ್ನಾಗಿ ನಿದ್ದೆ ಮಾಡಿದೆ. ಪ್ರಮೋದ್ ಕಾಲ್ ಮಾಡಿದ್ಮೇಲೆ ನಮಗೆ ಎಚ್ಚರ ಆಗಿತ್ತು. ಇವಳು ಎದ್ದು ಬಂದು ಆಲ್ರೆಡಿ ಟಿವಿನ ನೋಡ್ತಾ ಇದ್ಲು, ಯಾಕಂದರೆ 7:30 ಏನೋ ಆಗಿತ್ತಲ್ವ, ಸೊ ಅದಕ್ಕೋಸ್ಕರ. ಗೈಸ್, ಪ್ರಮೋದ್ ನೋಡಿ ಹೆಂಗೆ ನೆನ್ಕೊಂಬಂದಿದ್ದಾರೆ. ಬಾ ಬಂದೆ, ಜೋರಾಗಿತ್ತು, ಡ್ರೆಸ್ ಚೇಂಜ್ ಮಾಡಿಬಿಡು.
ಜೋರಾಯ್ತು ಇವತ್ತು.
ಗುಮ್ಮ ಇವ್ರು ನೋಡಿ ವಾಚಿಂಗ್ TV.
ಜೋರಾಯ್ತು.
ಮುಂದೆ ಬಚ್ಚಿನಿ.
ಗೈಸ್, ಇವ್ರು ಬಂದ ತಕ್ಷಣ ಹಿಂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ ನಾವು. ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಆಗೋಯ್ತು. ಸೊ ನೋಡ್ತೀವಿ, ಒಂದು 10 ಮಿನಿಟ್ಸ್ ನೋಡಿಬಿಟ್ಟು ಹೊರಡಬೇಕು. ಯಾಕಂದರೆ ಸನ್ ಗ್ಲಾಸ್ ಆರ್ಡರ್ ಮಾಡಿದ್ವಲ್ಲ, ಅದು ಇವತ್ತು ಬಂದಿದೆ. ಬಂದಿದಲ್ಲ, ಹಾಂ ಬಂದಿದೆ. ಕಲೆಕ್ಟ್ ಮಾಡ್ಕೋಬೋದು ಅಂತ ಮೆಸೇಜ್ ಬಂದಿದೆಯಂತೆ. ಸೊ ಅದನ್ನ ಕಲೆಕ್ಟ್ ಮಾಡ್ಕೋಬೇಕು ಲೆನ್ಸ್ ಕಾರ್ಟ್ಗೆ ಹೋಗಿ. ಆ್ಯಂಡ್ ಇದನ್ನು ಕೇಳ್ಕೊಂಡು ಬಂದಿದ್ವಿ. ಇದು ಸ್ಕ್ರೂ ಬಿಟ್ಟೋಗಿದೆ, ನಾವೇ ಸೇರಿಸ್ಕೊಂಡ್ರು ಬಿಟ್ಟು ಬಿಟ್ಟು ಹೋಗ್ತಾ ಇದೆ. ಸ್ಕ್ರೂನು ಒಳಗಡೆನೇ ಇದೆ, ಹುಷಾರು. ಅದಕ್ಕೆ ಇದನ್ನು ಹಂಗೆ ಫಿಕ್ಸ್ ಮಾಡಿಸ್ಕೊಂಡು ಬರಬೇಕು. ನೋಡೋಣ, ಅದೊಂದು 10 ಮಿನಿಟ್ಸ್ ಬಿಟ್ಟು ಹೊರಡ್ತೀವಿ, ಅಷ್ಟರಲ್ಲಿ ಕಡಿಮೆ ಆಗಬಹುದು. ಅಲ್ಲಿಡು, ಹೋಗು, ಫ್ರೆಶ್ ಅಪ್ ಆಗು. ನಾನಿವಾಗ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಳೆ ಬಂದಿದ್ದ ಕಾರಣ ನಾವು ಹೋಗೋಕ್ಕಾಗಲಿಲ್ಲ. ಅದಕ್ಕೇ ಏನಾದರೂ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನು ಎಗ್ ರೈಸ್ ಮಾಡೋಣ ಅಂದ್ಕೊಂಡೆ. ಬಟ್ ಇವತ್ತು ಸೋಮವಾರ ನೈಟ್ ಆದ್ರೂ ನಾನ್ ವೆಜ್ನ ತಿನ್ನಲ್ಲ ನಾವು. ನಾನು ಮರ್ತೇ ಹೋಗಿದ್ದೆ. ಆಮೇಲೆ ಸೋನುನು ನೆನೆಸ್ತಾ, ಆಮೇಲೆ ಪ್ರಮೋದ್ ಅವರು ನೆನೆಸಿದ್ರು, ಇವತ್ತು ಸೋಮವಾರ ಏನು ತಿಂತೀಯಾ ಅಂತ. ಓಕೆ, ಇವತ್ತು ತಿನ್ನಂಗಿಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಎಲ್ಲರೂ ಕೇಳ್ತಾ ಇದ್ದೀರಾ, ಅಪ್ಪು ಎಲ್ಲಿ, ಅಪ್ಪು ವೀಡಿಯೋಗೆ ಬರ್ತಾ ಇಲ್ಲ, ಅಪ್ಪು ಯಾವಾಗ ಬರ್ತಾನೆ, ಯಾವಾಗಿಂದ ವೀಡಿಯೋಗೆ ತೋರಿಸ್ತೀರಾ ಅಂತ. ಆದಷ್ಟು ಬೇಗ ಬರ್ತಾನೆ. ಆ್ಯಕ್ಚುಲಿ ಅವನು ಭಾನುವಾರ ಬರಬೇಕಿತ್ತು. ನಾವು ಹೋಗಿದ್ವಲ್ಲ ಫಂಕ್ಷನ್ಗೆ, ಆ ಫಂಕ್ಷನ್ಗೆ ಮಮ್ಮಿನೂ ಬರಬೇಕಿತ್ತು. ಸಮ್ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ಮಮ್ಮಿ ಟ್ರಾವೆಲ್ ಮಾಡೋಂಗಿರಲಿಲ್ಲ. ಅದಕ್ಕೋಸ್ಕರ ಮಮ್ಮಿ ನನ್ನನ್ನೇ ಫಂಕ್ಷನ್ಗೆ ಹೋಗು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಅವತ್ತು ಬಂದಿದ್ದಿದ್ರೆ ಅವನು ನಮ್ಮನೇಲೇ ಉಳ್ಕೊಳ್ತಾ ಇದ್ದ. ಅದು ಬರದೇ ಇರೋ ಕಾರಣದಿಂದ ಅವನ್ನ ಕರ್ಕೊಂಡು ಬರೋಕ್ಕೂ ಆಗಿಲ್ಲ. ಈಗ ನಾಳೆ ನಾನು ಸೋನು ಜೊತೆ ಊರಿಗೆ ಹೋಗ್ತೀನಿ. ಅಲ್ಲೆಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಆ ಕಡೆಯಿಂದ ಬರುವಾಗ ಅಪ್ಪು ಕರ್ಕೊಂಬರ್ತೀನಿ. ಸೋನು ಅಲ್ಲೇ ಉಳ್ಕೊಳ್ತಾನೆ, ನಮ್ಮ ಮಮ್ಮಿ ಜೊತೆ ಹೋಗ್ತಾನೆ ಅವನು. ಮತ್ತು ಭಾನುವಾರನೂ ಒಂದು ಗೃಹ ಪ್ರವೇಶ ಇದೆ ನಮ್ಮ ಅಕ್ಕ ಅವರ ದೊಡ್ಡಮ್ಮನ ಮಗಳದು. ಅಲ್ಲಿಗೆ ಹೋಗ್ಬೇಕಲ್ಲ, ಏನು ಒಂದು 3 ಡೇಸ್ ಅವನು ಅಲ್ಲೇ ಇರಲಿ. ಏನಕ್ಕಂದ್ರೆ ಅಪ್ಪು ಮತ್ತು ಸೋನುನ ಒಟ್ಟಿಗೆ ಕರ್ಕೊಂಬರೋಕ್ಕಾಗಲ್ಲ. ಈ ಕಡೆ ನಾನು ಅಪ್ಪುನೂ ಕ್ಯಾರಿ ಮಾಡಬೇಕು, ಈ ಕಡೆ ಸೋನುನು ಇಟ್ಕೋಬೇಕು. ಒಂಚೂರು ಮಿಸ್ ಆದರೆ ಹೊರ್ಗಡೆ ಕಷ್ಟ, ಟ್ರಾಫಿಕ್ಕಲ್ಲಿ ಓಡಾಡ್ತಾ ಇರ್ತಾರೆ ಸುಮ್ಮನೆ. ಆಮೇಲೆ ಇವನು ಆ ಕಡೆ ಈ ಕಡೆ ನೋಡಿಕೊಂಡು ಆ ಕಡೆ ಹೋದರೆ ಗಾಡೀಲಿ ಗುದ್ದೋದು ಏನಾದರೂ ಆಗುತ್ತೆ. ಸೊ ಬೇಡ, ಅದು ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ನಾನು ಇವನೇ ಈ ಕಡೆಯಿಂದ ಕರ್ಕೊಂಡೋಗಿ ಅಲ್ಲೇ ಬಿಟ್ಟು ಆ ಕಡೆಯಿಂದ ಅಪ್ಪುನ ಕರ್ಕೊಬರ್ತೀನಿ. 3 ಜನನೂ ಸೇರಿಬಿಟ್ರೆ ಸುಮ್ಮನೆ ಮನೇಲಿ ಢಾಮ್ ಡೂಮ್ ಮಾಡಾಕ್ಬಿಡ್ತಾರೆ. ಆಮೇಲೆ ನಯನಗೂ ಕೂಡ ಸುಮ್ಮನೆ ಟಾರ್ಚರ್ ಕೊಡ್ತಾ ಇರ್ತಾರೆ. ಅದಕ್ಕೆ ಒಬ್ಬರು ಇಲ್ಲಿದ್ದರೆ ಇನ್ನೊಬ್ಬರು ಬೇರೆ ಕಡೆ ಇದ್ದರೆ ಸರಿ ಹೋಗ್ತಾರೆ. ನೀವೇ ನೋಡ್ಬೋದು ಎಷ್ಟು ನಯನಂಗೆ ಟಾರ್ಚರ್ನ ಮಾಡ್ತಾರೆ ಅಂತ. ಇನ್ನು ನಮ್ಮ ಅಪ್ಪು ಬಂದರೆ ಅಪ್ಪು ನನಗಂತೂ ಎಷ್ಟು ಸಮಸ್ಯೆ ಮಾಡ್ತಾನೆ ಅಂದರೆ, ಅದು ಇದು ಎತ್ತಾಕೋದು, ಟಿವಿಗೆ ಬಾಲೇ ಹೊಡೆದ್ಬಿಡ್ತಾನೆ. ಅವನ್ನ ಕಾಯೋದೇ ಒಂದು ದೊಡ್ಡ ಕೆಲಸ. ಯಶು ಮತ್ತು ಅಪ್ಪು ಸೇರಿಬಿಟ್ರಂತೂ ಮನೆಯೇ ಏನು ಧೂಳು ಎಬ್ಬಿಸ್ಬಿಡ್ತಾರೆ, ಅಷ್ಟು ಆಟ ಆಡ್ತಾರೆ ಅವರಿಬ್ಬರು. ಯಶುಗೆ ಸೋನುಗೆ ಅಪ್ಪು ಕಂಡ್ರೆ ಇಷ್ಟ, ಅಪ್ಪುಗೆ ಯಶು ಕಂಡ್ರೆ ಇಷ್ಟ. ಸೋನು ಜೊತೆ ಯಾರೂ ಆಟ ಆಡಲ್ಲ. ಏನಕ್ಕೆ ಅಂದರೆ ಸೋನು ತಿನ್ನೋದು, ತಿಂದಾದಮೇಲೆ ಆರಾಮಾಗಿ ಬೆಡ್ ಹಿಡಿಯೋದು ಅಷ್ಟೇ ಅವ್ನು ಮಾಡೋದು ಗೈಸ್. ನಾನು ಯಾವಾಗಲೂ ಅದನ್ನು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಒಂದು ಎಕ್ಸಸೈಸ್ ಮಾಡಲ್ಲ, ಏನೂ ಮಾಡಲ್ಲ. ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಖಾರಕ್ಕೆಲ್ಲ ಆಡಿಸ್ಕೊಟ್ಲು. ಅದೆಲ್ಲ ಆದಮೇಲೆ ನಾನೇ ರುಬ್ಕೊಳ್ತಾ ಇದ್ದೆ. ರುಬ್ಬೆಲ್ಲ ಆಗಿ ಪ್ರಿಪೇರ್ ಮಾಡ್ತಾಯಿದ್ದೆ. ಇವತ್ತು ನಮ್ಮ ಅಕ್ಕ ಅತ್ತೆ ಆಗಿಬಿಟ್ಟಿದ್ಲು, ನಾನಿವತ್ತು ಸೊಸೆ ಆಗಿಬಿಟ್ಟಿದ್ದೆ. ಅವಳು ಪಾತ್ರೆ ತೊಳಿತಾ ಇದ್ಲು. ಇವತ್ತು ಕೋಲ್ಡ್ ಇದೆ ಅಲ್ಲ ವೆದರು, ಸೊ ನಾನು ತಣ್ಣೀರು ಮುಟ್ಟಲ್ಲ, ಯಾಕಂದರೆ ಬೇಗ ನನಗೆ ಫೀವರ್ ಅಟ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಚಳಿ ಟೈಮಲ್ಲಿ ನಾನು ತಣ್ಣೀರು ಮುಟ್ಟೋದೇ ಇಲ್ಲ. ಸೊ ಎಲ್ಲ ಕೆಲಸ ಮುಗೀತು, ಸಾಂಬಾರಲ್ಲಿ ಬೇಯ್ತಾಯಿತ್ತು, ರೈಸು ರೆಡಿಯಾಗಿತ್ತು. ಇವಾಗ ಬೆಳಗ್ಗೆಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಸಂಪ್ಳಕ್ಕೆ ಹಾಕಿದ್ವಿ ಬೆಳಗ್ಗೆನೆ, ಅದನ್ನು ಆಡಿಸ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಸಂಪ್ಳ ಉಬ್ಬಲ್ಲ, ಏನು ಮಾಡಬೇಕು ಅಂತ ನಾನು ವೀಡಿಯೋ ಹಾಕಿದ್ದೆ ಒಂದು. ಸೊ ಅದನ್ನು ನಮ್ಮ ಮ್ಯಾಮ್ ನೋಡಿಬಿಟ್ಟು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಟ್ಟಿದ್ರು. ಸೊ ಟ್ರೈ ಮಾಡಿದ್ದೀನಿ ಈ ಸಲ, ನೋಡೋಣ. ಆ್ಯಂಡ್ ಚಳಿ ಕೂಡ ಇದೆಯಲ್ಲ, ಬೇಗ ಸಂಪ್ಳ ಉಬ್ಬುತ್ತೆ, ನೋಡೋಣ ಯಾವ ಥರ ಬರುತ್ತೆ ಅಂತ ನಮ್ಮ ಶಬ್ರಿನಾ ಮ್ಯಾಮ್ ಅಂತ ಇದ್ದಾರೆ. ಸೊ ನಾನು ವೀಡಿಯೋ ನೋಡ್ಬಿಟ್ಟು ಅವ್ರು ನನಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ. ಆ್ಯಂಡ್ ನಾನು ಹೋಗೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ, ಎಲ್ಲ ಹಾಳಾಯಿತು, ಏನು ಮಾಡೋಕ್ಕಾಗಲ್ಲ
ಗೈಸ್. ಕೊನೆಗೂ ಹೋಗೋಕ್ಕೆ ಆಗಲಿಲ್ಲ, ಈ ಮಳೆ ಇನ್ನೂ ನಿಂತಿಲ್ಲ. ಅದಕ್ಕೆ ನಾಳೆನೇ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರು ಹೇಳಿದ್ರು. ಸರಿ ಆಯಿತು ಬಿಡು ಅಂದ್ಬಿಟ್ಟು ಸುಮ್ಮನಾದೆ. ಆ್ಯಂಡ್ ಎಲ್ಲ ಕೆಲಸ ಮುಗೀತು, ಇವಾಗ ಊಟ ಮಾಡ್ಬಿಟ್ಟು ಮಲ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Bye ಬಡಿ.
Bye.